ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣ ಪ್ರತಿಷ್ಠಾನದ ವತಿಯಿಂದ 2024ನೇ ಸಾಲಿನ ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣ ಕಥಾಸಂಕಲನ ಪ್ರಶಸ್ತಿ ಪ್ರದಾನ ಸಮಾರಂಭ ಹಾಗೂ ಆಲೆಮನೆ ಕೃತಿ ಬಿಡುಗಡೆ ಕಾರ್ಯಕ್ರಮ ಮಂಡ್ಯ ನಗರದಲ್ಲಿರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಯಶಸ್ವಿಯಾಗಿ ನಡೆಯಿತು. ಸರ್ವೆ ನಂಬರ್ 97 ಕೃತಿಯ ಲೇಖಕ ಅನಿಲ್ ಗುನಾಪುರ ಅವರಿಗೆ ಹಿರಿಯ ಸಾಹಿತಿ ನಾಡೋಜ ಡಾಕ್ಟರ್ ಹಂಪ ನಾಗರಾಜಯ್ಯ 25,000 ರೂಪಾಯಿ ನಗದು ಬಹುಮಾನದೊಂದಿಗೆ ಪ್ರಶಸ್ತಿ ಪತ್ರ ನೀಡಿ ಗೌರವಿಸಲಾಯಿತು. ನಂತರ ಮಾತನಾಡಿದ ಅವರು, ಪ್ರಸ್ತುತ ಕಾಲಘಟ್ಟದಲ್ಲಿ ಕಲೆ, ಸಾಹಿತ್ಯ, ಕಾವ್ಯ, ನಾಟಕ ಸೇರಿದಂತೆ ಎಲ್ಲ ಕಲಾಲೋಕದಲ್ಲಿ ಯುವಪಂಥ ವಿಜೃಂಭಿಸುತ್ತಿದೆ. ಈ ಸನ್ನಿವೇಶದಲ್ಲಿ ನಮ್ಮ ತಲೆಮಾರು ಒಳಗೊಂಡಿರುವುದು ಅತ್ಯಂತ ಸಂತಸದ ಸಂಗತಿ ಎಂದು ಹೇಳಿದರು. ಇತ್ತೀಚೆಗೆ ಕನ್ನಡ ಸಾಹಿತ್ಯ ಸಮ್ಮೇಳನಗಳು ನಡೆಯುತ್ತಿರುವ ರೀತಿಯನ್ನು ಗಮನಿಸಿದ್ದೇವೆ. ಸಹಸ್ರಾರು ಸಂಖ್ಯೆಯಲ್ಲಿ ಜನ ಸೇರುತ್ತಾರೆ. ಆದರೆ ಸಾಹಿತ್ಯಗೋಷ್ಠಿಗಳು, ಸಂವಾದ ಮುಂತಾದ ಸಾಹಿತ್ಯಿಕ ವೇದಿಕೆ ಕಾರ್ಯಕ್ರಮಗಳಲ್ಲಿ ಈ ಸಭಾಂಗಣದಲ್ಲಿ ನೆರೆದಿರುವಷ್ಟೇ ಸಂಖ್ಯೆಯ ಜನ ಇರುತ್ತಾರೆ. ಹಾಗಾಗಿ ಕಥಾಸಂಕಲನ ಪ್ರಶಸ್ತಿ ಪ್ರದಾನ ಮಾಡುತ್ತಿರುವ ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣ ಪ್ರತಿಷ್ಠಾನದ ಕಾರ್ಯಕ್ರಮ ಸಾಹಿತ್ಯ ಸಮ್ಮೇಳನದಂತೆಯೇ ಕಂಡುಬರುತ್ತಿದೆ ಎಂದು ಶ್ಲಾಘಿಸಿದರು.
ಕೇಳಬೇಕು ಅಂತ ಬಂದು ಕೂತು ನೋಡುವ ಜನ ಇಷ್ಟೇ ಇರ್ತಾರೆ. ಅದರಿಂದ ಅರ್ಥಪೂರ್ಣವಾದಂತಹ ಒಂದು ವಿಶಿಷ್ಟವಾದ ಈ ಕಾರ್ಯಕ್ರಮ ನನಗೆ ತುಂಬ ಸಂತೋಷ ಕೊಟ್ಟಿದೆ. ಮಂಡ್ಯ, ನಾನು ಮಂಡ್ಯದ ಮಗನೇನೆ ಒಂದು ರೀತಿಯಲ್ಲಿ. ನಮ್ಮ ತಾಯಿ, ತಂಗಿ, ನಾನು, ನನ್ನ ತಮ್ಮ ಇಲ್ಲಿ ಧರಣೇಂದ್ರ ಇದ್ದಾರೆ. 10 ವರ್ಷದ ಹುಡುಗ, ಪ್ರೈಮರಿ 4ನೇ ಕ್ಲಾಸಿಗೆ ನಾನು ಮಂಡ್ಯಕ್ಕೆ ಶುಗರ್ ಫ್ಯಾಕ್ಟ್ರಿ ಸ್ಕೂಲ್, ಅದು ಇಲ್ಲಿದಲ್ಲ, ಶುಗರ್ ಫ್ಯಾಕ್ಟ್ರಿ ಸ್ಕೂಲ್ನಲ್ಲಿ ಪ್ರಾಥಮಿಕ 4ನೇ ತರಗತಿಗೆ ನಾನು ಬಂದು ಸೇರಿದವನು. ಇಲ್ಲೇ ಮಿಡ್ಲ್ ಸ್ಕೂಲು, ಹೈಸ್ಕೂಲು ಎಲ್ಲ ಓದಿದೆ. ಮುಂದೆ ಇದೇ ಕಾಲೇಜಿಗೆ ನಾನು ಲೆಕ್ಚರರ್ ಆಗಿ ಬಂದೆ. ಈ ನನ್ನನ್ನು ಬೆಳೆಸಿದಂತಹ ಈ ಮಂಡ್ಯದಲ್ಲಿ ನಿಂತ್ಕೊಂಡು ಮಾತನಾಡೋದಕ್ಕೆ ನೋಡಿ, ನಾನು ಆಗ 59ನೇ ಇಸ್ವಿ ಮೈಸೂರು ಮಹಾರಾಣಿಸಿಂದ ಇಲ್ಲಿ ಟ್ರಾನ್ಸ್ಫರ್ ಆದಾಗ ತರಗತಿಯಲ್ಲಿ ಯಡಿಯೂರಪ್ಪ ನನ್ನ ಸ್ಟೂಡೆಂಟ್ ಆಗಿ ಅವರು ಕೂತ್ಕೊಂಡು, ಒಂದು ಕಡೆ ಯಡಿಯೂರಪ್ಪ ಕೂತಿದ್ರು, ಇನ್ನೊಂದು ಕಡೆ ತಮ್ಮಣ್ಣವರು, ಮದ್ದೂರು ತಮ್ಮಣ್ಣ ಅವರು, ಇಬ್ಬರು ಮಿನಿಸ್ಟರ್ ಆದರು. ಅವರು ಚೀಫ್ ಮಿನಿಸ್ಟರ್ ಆದರು, ಇವರು ಮಿನಿಸ್ಟರ್ ಆದರು.
ಇಂಥ ಮಂಡ್ಯದಲ್ಲಿ ನಾನು ಒಂದು ಸಮ್ಮೇಳನ, ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷನಾದ ಮೇಲೆ ಅನೇಕ ಕಾರ್ಯಕ್ರಮಗಳನ್ನು, ಅದರಲ್ಲೂ ಮೊಟ್ಟ ಮೊದಲನೇ ಕಾರ್ಯಕ್ರಮ ಅಂದರೆ VM ಶ್ರೀಕಂಠಯ್ಯನವರ ಶತಮಾನೋತ್ಸವ. ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರು, ಪೂರ್ತಿ ನರಸಿಂಹಾಚಾರ್ಯರು, ಗೊರೂರು ರಾಮಸ್ವಾಮಿ ಅಯ್ಯಂಗಾರು, GP Rajaratnam, SV Parameshwara Bhatta, ಇವರುಗಳೆಲ್ಲ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ. ಈ ಥರ ನೆನಪುಗಳು ಸುಲಭವಾಗಿ ಹೋಗಲ್ಲ. ಆ ನೆನಪಿನ ಒಂದು ಸ್ಮೃತಿಪಟಲದಲ್ಲಿ ನಾನು ವಿಹರಿಸ್ಕೊಳ್ತಾ ಇವತ್ತಿನ ಈ ಸಮಾರಂಭದ ಔಚಿತ್ಯ ಅಂದರೆ ರವಿಕಾಂತೇಗೌಡರು, ಪೂರ್ಣಿಮಾ ಅವರು ನನಗೆ ಪರಿಚಯ ಇರ್ತಕ್ಕಂಥವ್ರು. ಹಾಸನದಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಪೂರ್ಣಿಮಾ ಅವರು ಉನ್ನತ ಅಧಿಕಾರಿಯಾಗಿದ್ದಲ್ಲಿ ಇದ್ದರು. ಅವತ್ತು ನನಗೆ ಗೊತ್ತಿರಲಿಲ್ಲ ಅವರು ನಮ್ಮ ಬೆಸಗರಹಳ್ಳಿ ರಾಮಣ್ಣ ಅವರ ಪುತ್ರಿ ಅಂತ. ಬೆಂಗಳೂರಿನಲ್ಲಿ ಜನಪ್ರಗತಿ ಪತ್ರಿಕೆಯನ್ನು BN Gupta ಅವರು ಮೊದಲು ನಡೆಸ್ತಾ ಇದ್ದರು, ಬೋಷಾನೆ ನರಸಿಂಹ ಗುಪ್ತಾ ಅಂತ. ಆಮೇಲೆ ಅದನ್ನು ಕಲ್ಲೆ ಶಿವೋತ್ತಮರಾವ್ ಅವರಿಗೆ ಕೊಟ್ಟರು.
ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡಿದ್ದ ಚಿಂತಕಿ ಡಾ ಎಚ್ಎಸ್ ಶ್ರೀಮತಿ ಅವರು ಪುರುಷ ಪ್ರಧಾನ ವ್ಯವಸ್ಥೆ ಹಾಗೂ ಮಾತೃಪ್ರಧಾನ ವ್ಯವಸ್ಥೆಯ ನಡುವಿನ ಹಲವು ಸ್ತರಗಳ ಕುರಿತು ಬೆಳಕು ಚೆಲ್ಲಿದರಲ್ಲದೆ, ಪ್ರಸ್ತುತ ಕಾಲಘಟ್ಟದಲ್ಲಿನ ಮಹಿಳೆಯರ ಸಾಮಾಜಿಕ ತಲ್ಲಣಗಳು ಹಾಗೂ ಸಂವೇದನೆಗಳನ್ನು ಪ್ರಸ್ತಾಪಿಸಿದರು.
ಯುವ ಕಥೆಗಾರರನ್ನು ಅಭಿನಂದಿಸೋದಕ್ಕೋಸ್ಕರನೇ, ಅವರಿಗೆ ಪ್ರೇರಕವಾಗಿ ಕೆಲಸ ಆಗೋದಕ್ಕೋಸ್ಕರನೇ, ಸಂಭ್ರಮ ಪಡೋಕ್ಕೋಸ್ಕರನೇ ಇರುವಂತಹ ಒಂದು ಸಾಹಿತ್ಯ ಸಮಾರಂಭ. ನೇರವಾಗಿ ಹಾಗೆ ನೋಡಿದ್ರೆ ನಾನು ಸಾಹಿತ್ಯ ಕೃತಿಗಳನ್ನು ಸಾಹಿತ್ಯ ಕೃತಿಯಾಗಿ ಓದೋದು ನಿಲ್ಲಿಸಿ ಒಂದೆರಡು ದಶಕಗಳೇ ಕಳೆದು ಹೋದವು. ಇತ್ತೀಚೆಗೆ ಬರೀತಿರುವ ಕತೆ, ಕಾದಂಬರಿ ಇತ್ಯಾದಿಗಳನ್ನು ವಿಶೇಷವಾಗಿ ಹೆಚ್ಚಾಗಿ ನಾನು ಓದೂ ಇಲ್ಲ. ಕಾರಣ ಇಷ್ಟೇ, ಬಹಳ ವಯಸ್ಸಾದ ಮೇಲೆ ಓದು ಬರಹದಲ್ಲಿ ತೊಡಕೊಂಡಂಥ ನನಗೆ ನನ್ನ ಯಾವ ಕ್ಷೇತ್ರವನ್ನು ಆಯ್ಕೆ ಮಾಡ್ಕೊಂಡಿದ್ದೇನೋ ಆ ಕೆಲಸನೇ ಇನ್ನೂ ಆರಂಭದ ಸ್ಥಿತಿಯಲ್ಲಿದೆ ಅಂತ ಅನ್ನೋ ಹಾಗಿದೆ. ಆದ್ದರಿಂದ ಬೇರೆ ಕಡೆಗೆ ಹೆಚ್ಚು ನಿಗಾ ಹೋಗಿಲ್ಲ. ಇರಲಿ, ಈಗ ಇವತ್ತು ನಾನು ಸಾಹಿತ್ಯಕ್ಕೆ ಸಂಬಂಧಿಸಿದ ಹಾಗೆ ನನ್ನ ಸ್ತ್ರೀವಾದದ ಕೆಲವು ತಿರುವುಗಳನ್ನು ಹಂಚ್ಕೋಬೇಕು ಅಂತಿದ್ದೀನಿ.
ತುಮಕೂರು ವಿವಿ ಕನ್ನಡ ಪ್ರಾಧ್ಯಾಪಕರಾದ ಡಾಕ್ಟರ್ ಗೀತಾ ವಸಂತ ಅವರು ಪ್ರಶಸ್ತಿ ವಿಜೇತ ಕೃತಿ ಸರ್ವೆ ನಂಬರ್ 97 ಕುರಿತು ಮಾತನಾಡಿದರು.
ಈ ಕಥೆಗಳಲ್ಲಿ ಒಂದು ಅನಿಲ್ ಗುನ್ನಾಪುರ ಅವರ ಕಥನಗಳಲ್ಲಿ ಅವರು ಮಾನವೀಯ ಮೌಲ್ಯವನ್ನ, ಮನುಷ್ಯತ್ವದ ಎತ್ತರವನ್ನ ಎತ್ತಿ ಹಿಡಿತಾರೆ. ಇಲ್ಲಿ ಮಾನವೀಯತೆ ಅನ್ನೋದು ಪತನಮುಖಿಯಾಗಿಲ್ಲ ಅವರ ಕಥೆಗಳಲ್ಲಿ. ನಾವು ಇವತ್ತಿನ ಆಧುನಿಕ ಸಂದರ್ಭಗಳಲ್ಲಿ ಮನುಷ್ಯತ್ವ ಅನ್ನೋದು ಅವನತಿಯ ಅಂಚಿನಲ್ಲಿದೆ, ಮನುಷ್ಯತ್ವ ಇಲ್ಲ. ಇವತ್ತಿನ ಸ್ಪರ್ಧೆಯ ಓಟದ ಜಗತ್ತಿನಲ್ಲಿ ಮಾನವೀಯ ಸಂವೇದನೆಯನ್ನ, ನಿಜವಾದ ಸಂವೇದನೆಯನ್ನ ಕಾಣೋದೇ ಕಷ್ಟ, ಹಾಗಿದ್ದೇವೆ ನಾವು ಅಂತ ಭಾವಿಸುವಾಗಲೂ ಅನಿಲ್ ಗುನ್ನಾಪುರ ಅವರು ಅವರ ಕಥೆಗಳು ಒಂದು ಆಶಾವಾದವನ್ನು ಪ್ರಕಟಿಸ್ತವೆ. ಮನುಷ್ಯ ಇನ್ನೂ ಪೂರ್ತಿ ನೆಲ ಕಚ್ಚಿಲ್ಲ, ಅವನ ಸಂವೇದನೆ ನೆಲ ಕಚ್ಚಿಲ್ಲ, ಅದು ನಿಜವಾದ ನೆಲೆಯಲ್ಲಿ ವಿಕಾಸ ಆಗ್ತಾ ಇದೆ ಅನ್ನುವ ಒಂದು ಆಶಾವಾದವನ್ನು ಅವರು ಇಟ್ಕೊಂಡೇ ಕಥೆಗಳನ್ನ ಬರೀತಾರೆ.
ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣ ಅವರ ಪುತ್ರ ಪೊಲೀಸ್ ಅಧಿಕಾರಿ ಬಿಆರ್ ರವಿಕಾಂತೇಗೌಡ ಅವರು ಪ್ರಾಸ್ತಾವಿಕ ನುಡಿಯೊಂದಿಗೆ ಸ್ವಾಗತ ಕೋರಿದರು.
ಕುವೆಂಪು ಓದುವನ್ನ ಹಮ್ಮಿಕೊಂಡಿದ್ದೇವೆ. ಕಳೆದ ವರ್ಷ 4 ಕಾರ್ಯಕ್ರಮಗಳನ್ನ ಮಾಡಿದ್ವಿ. ಇದರ ಜೊತೆಗೆ ನಮ್ಮ ಹಿರಿಯ ಲೇಖಕರನ್ನ ಪುನರ್ದರ್ಶಿಸುವ, ಅಂದ್ರೆ ರಿವಿಸಿಟ್ ಮಾಡಬೇಕು ಅಂತ ಹೇಳಿ ಕೆ.ಎಸ್. ನರಸಿಂಹಸ್ವಾಮಿ ಅವ್ರನ್ನ, ಪು.ತಿ. ನರಸಿಂಹಾಚಾರ್ಯ ಅವ್ರನ್ನ, ಅದೇ ರೀತಿ ನಮ್ಮ ವೇದಾಂತ ರೆಜಿಮೆಂಟ್ ಖ್ಯಾತಿಯ ವೀರಭದ್ರಪ್ಪನವ್ರನ್ನ, ರಾಜಶೇಖರ ನೀರ್ಮಾಲಿಯವರನ್ನ ಕುರಿತು ಈ ವರ್ಷ ನಾವು ಕಮ್ಮಟಗಳನ್ನ, ಒಂದು ದಿವಸದ ಕಮ್ಮಟವನ್ನ ಆಯೋಜನೆ ಮಾಡಬೇಕು ಅಂತ ನಿರ್ಧಾರ ಮಾಡಿ ಮಂಡ್ಯದಲ್ಲಿ ಕರ್ನಾಟಕ ಸಂಘದ ಆವರಣದ ಒಳಗಡೆ ಶ್ರೀ ರಾಘವೇಂದ್ರ ರಾವ್ ಮತ್ತು ಶ್ರೀ KY ನಾರಾಯಣಸ್ವಾಮಿಯವರ ನೇತೃತ್ವದಲ್ಲಿ ಒಂದು ದಿವಸದ ಕೆ.ಎಸ್. ನರಸಿಂಹಸ್ವಾಮಿಯವರನ್ನ ಕುರಿತು ಒಂದು ವಿಚಾರ ಕಮ್ಮಟವನ್ನು ಕೂಡ ನಾವು ಆಯೋಜನೆಯನ್ನ ಮಾಡಿದ್ವಿ. ಇನ್ನು 3 ಕಮ್ಮಟಗಳು ಈ ವರ್ಷ ಬಾಕಿ ಇದ್ದಾವೆ, ಅದನ್ನು ಕೂಡ ಒಂದು ದಿವಸದ ಕಮ್ಮಟವನ್ನು ನಾವು ಮಾಡ್ತಾ ಇದ್ದೀವಿ. ಇದರ ಜೊತೆಗೆ ನಾವು ಮುಂದೆ ಬೇಂದ್ರೆ ಅವರನ್ನ ಕುರಿತು, ಗೋಕಾಕ್ರನ್ನ ಕುರಿತು, ಮುಂತಾದ ಹಿರಿಯ ಲೇಖಕರನ್ನು ಕುರಿತು, ಯಾರು ಇದು ಮಾಸ್ತಿಯವರನ್ನ ಕುರಿತು, ಯಾರು ನಮ್ಮನ್ನ ಇದುವರೆಗೆ ಬಹಳ ಗಂಭೀರವಾಗಿ ರಿವಿಸಿಟ್ ಮಾಡಿಲ್ಲ, ಪುನರ್ದರ್ಶನ ಮಾಡಿಲ್ಲ, ಆ ಕಾರ್ಯಕ್ರಮಗಳನ್ನು ರೂಪಿಸಬೇಕು ಅನ್ನುವ ಒಂದು ಯೋಜನೆಯನ್ನ ಕೂಡ ರೂಪಿಸಿಕೊಂಡಿದ್ದಾರೆ.
ಕಾರ್ಯಕ್ರಮದಲ್ಲಿ ಪ್ರತಿಷ್ಠಾನದ ಪೋಷಕರಾದ ಡಿಪಿ ರಾಜಮ್ಮ ರಾಮಣ್ಣ, ಪ್ರತಿಷ್ಠಾನದ ಅಧ್ಯಕ್ಷೆ ಎಚ್ಆರ್ ಸುಜಾತ ಅವರು ಉಪಸ್ಥಿತರಿದ್ದರು.